ಸೊಲ್ಮೆಲು. ಯಾನು ಎನ್ನ ಜೀವದ ಕಡೆ ಉಸಿರುಪು ನಡುಟ ಬಿಜೆಪಿದ ಕಾರ್ಯಕರ್ತೆ. ಯಾನು ಸೈತಿ ಬುಕಲ ಎನ್ನ ಪುಣತ್ತ ಮಿತ್ತೆ ಬಿಜೆಪಿದ ಬಾವುಟ ಉಪ್ಪೊಡು ಪನ್ಪುನಂಚಿತ್ತಿನ ಒಂಜಿ ಸ್ಟೇಟ್ಮೆಂಟ್ ಕರಿನ ಕರ್ನಾಟಕ ವಿಧಾನಸಭಾ ಚುನಾವಣೆದ ಪೊರ್ತುಡು ಬಾರಿ ಸದ್ದು ಮಂತಿತ್ತೆ. ಈ ಸ್ಟೇಟ್ಮೆಂಟ್ ಏತು ಸದ್ದು ಮಂತನ ಕೇಂಡ ಇಡೀ ಜಗತ್ತುಡು ಮಲ್ಲ ರಾಜಕೀಯ ಪಕ್ಷವಾದ ಉಪ್ಪುನಂಚಿತ್ತಿನ ಭಾರತೀಯ ಜನತಾ ಪಾರ್ಟಿದ ಸಂಘಟನಾ ಕಾರ್ಯದರ್ಶಿ, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಏನಂಚಿತ್ತನ BL Santosh ಬೇರ್ಲ ಒಂಜಿ ಭಾಷಣ ನಡು ಪಂಡೇರು.
ರಘುಪತಿ ಭಟ್ರು BJP BJP BJP. ನನ್ನ ನಾನು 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 ಸಾಯುವಾಗ ಬಿಜೆಪಿಯ ಬಾವುಟ ನನ್ನ ಮೇಲೆ ಬೀಳ್ಬೇಕಷ್ಟೇ
ಅಂದು ಈ ಸ್ಟೇಟ್ಮೆಂಟ್ ಕೊರ್ನಾರು ರಘುಪತಿ ಭಟ್ರು. ಕರ್ನಾಟಕ ವಿಧಾನಸಭಾ ಚುನಾವಣೆದ ಪೊರ್ತುಡು ಭಾರತೀಯ ಜನತಾ ಪಾರ್ಟಿ ತನ್ನ ಟಿಕೆಟ್ ಘೋಷಣೆ ಮಂತಡು ಬೇತೆ ಬೇತೆ ಬದಲಾವಣೆ ಆಂಡ್. ಯಾಪ ಉಡುಪಿ ಕ್ಷೇತ್ರಡೆ ರಘುಪತಿ ಭಟ್ರಿಗೆ ಟಿಕೆಟ್ ಇಜ್ಜಿಂದ ಆಪುಂಡ ಆ ಪೊರ್ತುಡು ಅರ್ನ ಒಂಜಾತ್ ಭಾವನಾತ್ಮಕ ಪಾತೆರ ಇಡೀ ರಾಜ್ಯದ ಮಾತ್ರ ತಂದೆ ಇಡೀ ದೇಶನ ಗಮನ ಸೆಳೆದಿತ್ತ. ಇನಿ ಅವೇ ರಘುಪತಿ ಭಟ್ರು ಕೂಡೋರ ಸದ್ದು ಮಲ್ತೊಂದುಲ್ಲೆ. ಐಕ್ ಕಾರಣ ಈ ಸರ್ತಿದ ವಿಧಾನ ಪರಿಷತ್ ಚುನಾವಣೆ. ವಿಧಾನ ಪರಿಷತ್ ಚುನಾವಣೆದ ಟಿಕೆಟ್ ಆಕಾಂಕ್ಷಿ ಆದಿತ್ಯನಂಚಿತ್ತನ ರಘುಪತಿ ಭಟ್ರೆಗೆ ಕಡೆ ಕ್ಷಣಕ್ಕೆ ಟಿಕೆಟ್ ತಿಕ್ಕಂದೆ ಡಾಕ್ಟರ್ ಧನಂಜಯ ಸರ್ಜಿನ ಅಭ್ಯರ್ಥಿ ಪಂಡದೆ ಪಕ್ಷದ ಹಿರಿಯಾಕ್ಲು ಘೋಷಣೆ ಮನ್ಪೇರು. ನಿರ್ದಾದು ಒಂಜಾತ ಕಾರ್ಯಕರ್ತರಿಗೆ ಬೇಜಾರಾಪಂಡು ಆತ ಮಾತ್ರ ತಂದೆ ರಘುಪತಿ ಭಟ್ರೆಗ್ಲ ಈ ವಿಚಾರ ಒಂಜಾತ ಬೇಜಾರಾದ ಆರು ಬಂಡಾಯ ಸ್ಪರ್ಧೆನ ಮನ್ಪೇರು. ರಾಜಕೀಯರ್ದು ಒಂಜಾತ ದೂರ ಇಪ್ಪುನಕ್ಲೆಗೆ ಈ ವಿಧಾನ ಪರಿಷತ್ ಚುನಾವಣೆದ ಕುರಿತು ಆತ ಮಾಹಿತಿ ಇಪ್ಪುಜಿ. ಆಂಡ ಈ ಸರ್ತಿ ವಿಧಾನ ಪರಿಷತ್ ಚುನಾವಣೆ ಆವೊಂದುಂಡು ಪಂಡದು ಇಡೀ ರಾಜ್ಯಕ್ಕೆ ಗೊತ್ತಾತನು. ಐಕ್ ಕಾರಣನೇ ರಘುಪತಿ ಭಟ್ರೆನ ಬಂಡಾಯ ಸ್ಪರ್ಧೆ. ಈ ವಿಧಾನ ಪರಿಷತ್ ಚುನಾವಣೆದಾದ ಉಂಡ ಐಟೆ ಓಟು ಪಾಡ್ನಂಚಿತ್ತನ ಪೊರ್ತುಡು ಒಂಜಾತ್ ವಿಭಿನ್ನ ರೀತಿಯ ಉಪ್ಪುಂಡು. ಎಂಚಂದ ಕೇಂಡ ವಿಧಾನಸಭೆ ಚುನಾವಣೆ ಡಾನ ನಮಕ್ ಪಕ್ಷದ ಚಿಹ್ನೆ ಉಪ್ಪುಂಡು, ಲೋಕಸಭೆಟ್ಲ ಅಂಚೆ ನಮಕ್ ಅಭ್ಯರ್ಥಿನ ಪುದರ್ದ ಕೈತಲೆ ಪಕ್ಷದ ಚಿಹ್ನೆ ಉಪ್ಪುಂಡು. ಆಂಡ ಈ ಚುನಾವಣೆಡ್ ದಾದ ಓಟು ಪಾಡ್ನಂಚಿತ್ತನ ಪೊರ್ತುಡು ನಮಕ್ ತೂಯರೆ ತಿಕ್ಕುನೆ ಪಕ್ಷ ಸೂಚನೆ ಮಂತನಂಚಿತ್ತನ ಅಭ್ಯರ್ಥಿನ ಪುದರ್ ಮಾತ್ರ ಅಂಚೆನೆ ಕ್ರಮ ಸಂಖ್ಯೆ. ಇತ್ತೆ ಡಾಕ್ಟರ್ ಧನಂಜಯ ಸರ್ಜಿ ಪಕ್ಷದ ಅಭ್ಯರ್ಥಿ, ರಘುಪತಿ ಭಟ್ರೆ ಕಾರ್ಯಕರ್ತ ಬೆಂಬಲಿತ ಅಭ್ಯರ್ಥಿ ಆರು ಪಂತೇರು. ಓಟು ಪಾಡೆರ ಪೋಪುನಂಚಿತ್ತನ ಮತದಾರ ಏರು ಉಲ್ಲೆನ ಆಯಗೆ ಡಾಕ್ಟರ್ ಧನಂಜಯ ಸರ್ಜಿ ಅಂಚೆನೆ ರಘುಪತಿ ಭಟ್ರೆನ ಪುದಾರ್ನ ತೂನಾಗ ಪಕ್ಷದ ಅಭ್ಯರ್ಥಿ ಏರೆಂದು ಒಂಜಿ ಪ್ರಶ್ನಾರ್ಥಕ ಚಿಹ್ನೆ ಬರು. ದಾಯಂದು ಕೇಂಡ ರಘುಪತಿ ಭಟ್ರೆನ ಪುದರೆ ಅವ್ವೇತ ವರ್ಷದಿಂಚಿ ಬಿಜೆಪಿ ದೊಟ್ಟಿಗೆನೇ ಬತ್ತನವು. ಉಡುಪಿ ಕ್ಷೇತ್ರಡೆ ರಘುಪತಿ ಭಟ್ರು ಪಂಡ ಬಿಜೆಪಿ, ಬಿಜೆಪಿ ಪಂಡ ರಘುಪತಿ ಭಟ್ರು ಪನ್ಪುನಂಚಿತ್ತನ ಒಂಜಿ ವರ್ಚಸ್ಸುಲ ಅರೆಗುಂಟು. ಈ ವಿಚಾರ ಉಪ್ಪುನಗ ಡಾಕ್ಟರ್ ಧನಂಜಯ ಸರ್ಜಿನ್ ಬಿಜೆಪಿದ ಅಭ್ಯರ್ಥಿ ಪಂಡದು ಈ ಭಾಗದ ಜನ ರಘುಪತಿ ಭಟ್ರನ ಅಭಿಮಾನಿಲಾದುಪು ಅತ್ತನ ಒಂಜಾತ್ ಕಾರ್ಯಕರ್ತರು ಆಯ್ಕೆ ಮಲ್ಪೇರ ಪನ್ಪುನವೇ ಯಕ್ಷ ಪ್ರಶ್ನೆ ಅದು. ಕರಿನ ವಿಧಾನಸಭಾ ಚುನಾವಣೆದ ಪೊರ್ತುಡು ಬಿಜೆಪಿ ತನ್ನ ಅಭ್ಯರ್ಥಿ ಘೋಷಣೆ ಮನ್ಪುನಗ ಬಾರಿ ಮಲ್ಲ ಬದಲಾವಣೆ ಮಲ್ತಿರ್ತೇನೆ. ಉದಾಹರಣೆಗೆ ಪುತ್ತೂರುಡಾದುಪ್ಪು, ಸುಳ್ಯಾಡಾದುಪ್ಪು, ಉಡುಪಿ ಇಂಚನೆ ನಮ್ಮ ಕರಾವಳಿ ಭಾಗ ತಂದೆ ಬೇತೆ ಬೇತೆ ದಿಕ್ಕಿಡ್ಲ ಬದಲಾವಣೆ ಮಲ್ತದೇನೆ. ಸುಮಾರು ರಡ್ಡರೆ ದಶಕರ್ದಲ ಹೆಚ್ಚ ಅಧಿಕಾರ ನಂಚಿತ್ತನ ಅಂಗಾರೇರೆ ಪಕ್ಷದ ಮಿತ್ತು ಅಸಮಾಧಾನ ತೋಜಾದೆ. ಪುತ್ತೂರುಡು ಸಂಜೀವ ಮಠಂದೂರ್ಲ ಪಕ್ಷದ ಮಿತ್ತು ಅಸಮಾಧಾನ ತೋಜಾದು ಪಕ್ಷದ ಹಿರಿಯಾಕ್ಲು ಅರ್ನ ಇಲ್ಲಡೆ ಪೋದು ಅರೇನೆ ಪಕ್ಷದ ಚಟುವಟಿಕೆಗೆ ಲೆತ್ತೊಂದು ಬರ್ಪುನಂಚಿತ್ತನ ಸನ್ನಿವೇಶಲ ಉಂಡಾದಿತ್ತನೆ. ಆಂಡ ರಘುಪತಿ ಭಟ್ರೆ ಯಾನ್ ಕಡೆವರೆ ಮುಟ್ಟ ಬಿಜೆಪಿದ ಕಾರ್ಯಕರ್ತೆ, ಎನ್ನ ಉಸುಲುಪ್ಪು ನಡೆ ಮುಟ್ಟಲ ಯಾನರಿ ಬಿಜೆಪಿದ ಕಾರ್ಯಕರ್ತೆ ಪಂಡದೆ ಯಾಪ ಟಿಕೆಟ್ ಘೋಷಣೆ ಆಪುಂಡ ಆನಿರ್ದೆ ಯಶ್ಪಾಲ್ ಸುವರ್ಣಗ ಅರ್ನ ಬೆಂಬಲನ ಸೂಚಿಸಾವೆರೆ. ಐದು ಬುಕ್ಕಲ ಆರಾತೆ ಕರಿನ ಲೋಕಸಭಾ ಚುನಾವಣೆಡ್ಲ ಆರು ನಿರಂತರವಾದ ಪಕ್ಷದ ಅಭ್ಯರ್ಥಿ ಆಯನಂಚಿತ್ತನ ಕೋಟ ಶ್ರೀನಿವಾಸ ಪೂಜಾರಿ ಅಂಚನೆ ಶಿವಮೊಗ್ಗದ ಅಭ್ಯರ್ಥಿ ಆದಿತ್ಯನಂಚಿತ್ತನ BY ರಾಘವೇಂದ್ರನ ಪರವಾದ್ಲ ಚುನಾವಣೆ ಪ್ರಚಾರನ ಮಂತೆ. ಪೇಜಾವರ ಸ್ವಾಮಿನ ನೇತೃತ್ವಡೆ ಅಯೋಧ್ಯೆಡ್ ಶ್ರೀರಾಮನ ಒಂಜಾತ ಉಚ್ಚಯ ನಡಪುನಂಚಿತ್ತನ ಪೊರ್ತುಡು ಅಯೋಧ್ಯೆಡೆ ಇತ್ತದು ಶ್ರೀರಾಮನ ಸೇವೆಯನ್ನ ಮಲ್ತೆ. ಈತು ಪೊರ್ಲುಡೆ ಪಕ್ಷದ ಕಾರ್ಯಚಟುವಟಿಕೆಡೆ ನಿರಂತರವಾದ ಒವ್ವೆ ಅಸಮಾಧಾನ ಇಜ್ಜಂದೆ ಭಾಗವಹಿಸನಂಚಿತ್ತನ ರಘುಪತಿ ಭಟ್ರಿಗೆ ಟಿಕೆಟ್ ತಿಕ್ಕಂದಪ್ಪನಂಚಿತ್ತನ ಪೊರ್ತುಡು ಅರ್ನ ಬೆಂಬಲಿಗರು ಸೂಚನೆ ಕೊರ್ನಲಕನೆ ಆರೆ ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ ಪಂಡದೆ ವಿಧಾನ ಪರಿಷತ್ ಚುನಾವಣೆಗೆ ಅಭ್ಯರ್ಥಿಯಾದ ಪಕ್ಷೇತರ ಸ್ಪರ್ಧೆ ಮಲ್ತೆ. ಈತ ಮಾತ ವಿಚಾರಲು ಚುನಾವಣೆ ದಿನ ತಾನಿ ರಘುಪತಿ ಭಟ್ರೆಗೆ ಲಾಭ ಆದೆ ಅರ್ನ ಜಯಕ್ಕೆ ಸಾಧ್ಯ ಆಪುಣ ಅಂದ ಪನ್ಪುಣೇಕ್ ಜೂನ್ 6ನೇ ತಾರೀಕಿಗೆ ನಮ್ಮ ಕಾತುಕುಲ್ಲೋಡಾಪುಣ.